ಅನ್ನೋದನ್ನು ಜ್ಞಾಪಕ ಇಟ್ಕೊಂಡು ಸುಖ ಸಂತೋಷದಿಂದ ಇರೋದಕ್ಕೆ ನಾವು ಪ್ರಯತ್ನ ಪಡೋಣ. ಸಿಕ್ಕಿದ್ದನ್ನು ಕಳ್ಕೊಳ್ಬೇಡ್ದು, ಸಿಕ್ಕದೇ ಇರತಕ್ಕಂಥದ್ದು ಅಳಬಾರ್ದು. ಏನು ಸಿಕ್ತೋ ಅಷ್ಟೇ ಸಾಕು ನಮಗೆ, ಇಷ್ಟೇ ಫಲ ನಮಗೆ ಅನ್ನೋ ತೃಪ್ತಿಯಾಗಿರ್ತಕ್ಕಂಥದ್ದನ್ನು ನಾವು ಆ ಶಿವನೇ ಹೇಳ್ಕೊಟ್ಟಿರ್ತಕ್ಕಂಥ ಮಾತುಗಳು ಅಂತ. ಶಿವನನ್ನು ನಾಳೆ ನಮ್ಮ ಒಂದು ಭಾಗ್ಯ, ನಾವೆಲ್ಲರೂ ಬದುಕಿದ್ದೀವಿ, ಇನ್ನೂ ಒಂದು ಶಿವರಾತ್ರಿ ನೋಡ್ತಾ ಇದ್ದೀವಿ ನಾವೆಲ್ಲರೂ ಕೂತ್ಕೊಂಡು. ಜನ್ಮಕ್ಕೆ ಒಂದು ಶಿವರಾತ್ರಿ ಸಾಕು ಅಂದರು. ಅಂದರೆ ಏನರ್ಥ? ಒಂದು ಶಿವರಾತ್ರಿಯಲ್ಲೇ ಜೀವನ ಮುಕ್ತಿ ಹೊಂದುತ್ತಾರೆ ಅಂತ ಹೇಳ್ತಾರೆ. ಅದನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು ನೀವು. ಶಿವ ಅಭಿಷೇಕ, ಶಿವಧ್ಯಾನ, ಜಾಗರಣೆ, ಉಪವಾಸ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಆರೋಗ್ಯಕ್ಕೆ, ತಮ್ಮ ಸಂಸಾರಕ್ಕೆ, ತಮ್ಮ ದೇಶಕ್ಕೆ, ತಮ್ಮ ಪ್ರಪಂಚಕ್ಕಿರ್ತಕ್ಕಂಥ ಸಮಸ್ತ ಭೂತಗಳಿಗೆ ಒಳ್ಳೆಯದು. ನಾವು ಗೊತ್ತಿರೋ ಹಾಗೆ ಕೆಲವು ಭೂತಗಳು ನೋಡ್ತಾ ಇದ್ದೀವಿ, ಇನ್ನು ಕೆಲವು ಭೂತಗಳು ಎಲ್ಲೆಲ್ಲೋ ಇವೆ. ಅಂದರೆ ಪ್ರಾಣಿಗಳಾಗಲಿ ಪಶು ಪಕ್ಷಿಗಳಾಗಲಿ ಎಲ್ಲವೂ ಸುಖವಾಗಿರಲಿ ಅಂತ ಬೇಡ್ತಾ, ನಿರಪರಾಧಿಗಳಿಗೆ ನಿಜವಾಗೂ ಕೂಡ ಅವರಿಗೆ ದುಃಖ ಹೋಗಲಿ, ಅವರಿಗೆ ನ್ಯಾಯ ಸಿಕ್ಕಲಿ ಅಂತ ಬೇಡ್ತಾ, ಆ ಶಕ್ತಿಯನ್ನು ತಟ್ಕೊಳ್ತಕ್ಕಂಥ, ತಡೀತಕ್ಕಂಥ ಶಕ್ತಿಯನ್ನು ಕೊಳ್ಳಿ ಅನ್ನೋ ಆ ದೇವಿಯನ್ನು, ಆ ಗಣಪತಿಯನ್ನು, ಆ ಶಿವನನ್ನು, ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಮಾರುತಿ ಮೂರ್ತಿಯನ್ನು ನಾವೆಲ್ಲರೂ ಬೇಡ್ತಾ, ಈ ಕಾರ್ಯಕ್ರಮಕ್ಕೆ ಕೆಲವರು ಈ ಕಾರ್ಯಕ್ರಮಕ್ಕೆ ಬರಲೇ ಇಲ್ಲ, ಹಿಂದ್ಗಡೆನೆ ಅಡುಗೆ ಮನೇಲೇ ಇದ್ದುಬಿಟ್ರು. ಒಂದು 60-70 ಜನ, 1500 ಜನ ಒಟ್ಟು ಅವರೆಲ್ಲರೂ ಅಲ್ಲೇ ಇದ್ದುಬಿಟ್ರು. ಒಂದು ಸತಿ ಕೂಡ ಪಾರಾಯಣಕ್ಕೆ ಪಾಪ ಮಾಡಲಿಲ್ಲ ಅವರು. ನಾನು ಹೇಳಿದೆ, ನಾಳೆ ದಿನ ಎಲ್ಲರನ್ನೂ ನೋಡ್ತೀನಿ, ನಾಡಿದ್ದು ಹಾಸ್ಯೋತ್ಸವದ ದಿನ ನೋಡ್ತೀನಿ ಅಂದೆ. ಯಾವತ್ತೂ ಹಾಸ್ಯೋತ್ಸವ ಮಾಡ್ತಾರೆ, 22 ಹಾಸ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ ಮೈಸೂರಿನಲ್ಲಿ. ಎಲ್ಲರೂ ನಗೋರಂತ ಬನ್ನಿ, ಯಾವಾಗಲೂ ಅಳೋದೇ ಇದೆ ಅಲ್ವಾ ನಮಗೆ. ನಕ್ಕಿ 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 ನಲಸು ನಲಿಯೋಣ, ಆಕ್ಸಿಜನ್ ಹೊಂದೋಣ, ಸುಖವಾಗಿ ಪ್ರಾಣವನ್ನು ಕಾಪಾಡಿಕೊಳ್ಳೋಣ, ನಾವು ನಗೋಣ. ಹಾಸ್ಯೋತ್ಸವವನ್ನು ಏರ್ಪಾಟು ಮಾಡಿದ್ದಾರೆ. ಮುಂಚೆ ಬಂದವರಿಗೆ ಸೀಟು, ಬಾಕಿಯವರಿಗೆಲ್ಲ ಸ್ವೀಟು ಅಷ್ಟೆ.
ಧರ್ಮೋ ರಕ್ಷತಿ ರಕ್ಷಿತಃ ವಾಟ್ಸಪ್ ಚಾನಲ್ ಫಾಲೋಅಪ್ ಮಾಡಿ ಹಾಗೂ JnaanaGaanaSiri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅದು ಎಲ್ಲರೂ ಕೂಡ ಭಾಗವಹಿಸಬೇಕು. ಆವತ್ತೊಂದು ದಿನ ಈ 1500 ಜನನ ಎಲೆಮರೆ ಕಾಯಿಯ ಕೆಲಸ ಮಾಡಿರ್ತಕ್ಕಂಥ ವಾಲಂಟಿಯರ್ಸ್ ತುಂಬ ಜನ ಇದ್ದಾರೆ. ಬೆಂಗಳೂರಿನವರು, ಮೈಸೂರಿನವರು, ಬೇರೆ ಬೇರೆಯವರೆಲ್ಲ ಸೇರಿಕೊಂಡಿದ್ದಾರೆ. ಅವರೆಲ್ಲರನ್ನ ಅವತ್ತು ನೋಡ್ತೀನಿ ನಾನು, ಅವರೆಲ್ಲರಿಗೂ ಆಶೀರ್ವಾದ ಮಾಡ್ತೀನಿ. ನಾನು ಸ್ವಲ್ಪ ಹೊತ್ತು ನಗುತ್ತೀನಿ. ನಾವೆಲ್ಲರೂ ಪರಮಾತ್ಮನ ಬೇಡ್ಕೊಳ್ಳುವಾಗ ಅಳಬಾರ್ದು, ನಾವು ದುಃಖ ಪಡಬಾರ್ದು, ಸಂತೋಷದಿಂದ ಪ್ರಾಣವನ್ನು ಬಿಡೋಣ. ಸಂತೋಷವೇ ನಮಗೆ ಮುಖ್ಯ. ಯಾವುದು ಡಿಪ್ರೆಷನ್, ಡಿಸಪಾಯಿಂಟ್ಮೆಂಟ್ ಆಗಬಾರದು.
ಬದುಕೋಣ, ಅವನು ಕೊಟ್ಟಿದ್ದಾನೆ ಶಕ್ತಿ ಅಷ್ಟೇ, ಬಾಕಿದೆಲ್ಲ ಬರಲಿ ಹೋಗಲಿ, ನಮಗೆ ಪ್ರಾಪ್ತಿ ಅಷ್ಟೇ ಅನ್ಕೋಬೇಕು ನಾವು. ಅಂತ ದುಃಖವನ್ನು ಪಡಬಾರ್ದು, ಅಯ್ಯೋ ಹಿಂಗಾಗೋಯ್ತು ಅನ್ಕೋಬಾರ್ದು. ಯಾವಾಗಲೂ ಇನ್ನೊಬ್ಬರಿಗೆ ಸಹಾಯ ಮಾಡೋಣ ನಾವು ಅಷ್ಟೇ. ಆರ್ತಾರ್ಥಿಗಳಿಗೆ, ಕಷ್ಟಪಟ್ಟವರಿಗೆ ಸ್ವಲ್ಪ ಸಹಾಯ ಮಾಡೋಣ, ಒಂದು ತುತ್ತವರಿಗೆ ಕೊಡೋಣ ಅಂತ ಹೇಳ್ತಾ ಅರುಣ ಕಿರಣ,
ಧರ್ಮೋ ರಕ್ಷತೆ ರಕ್ಷಿತಃ ವಾಟ್ಸಪ್ ಚಾನಲ್ ಫಾಲೋಅಪ್ ಮಾಡಿ ಹಾಗೂ JnaanaGaanaSiri ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅವ್ರ ಹೆಸರು ಕಿರಣನೇನಪ್ಪ, ಅವ್ರ ಹೆಸರು ಕಿರಣನೇ, ಏನೋ ಕಿರಣ ಏನೋ ಮಾತಾಡ್ತಾರಂತೆ ನೋಡಿ.
ಜೈ ಗುರುದತ್ತ, ಶ್ರೀ ಗುರುದತ್ತ.
ಇದು
ಪೂಜ್ಯ ಶ್ರೀ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ಬೆಳಗ್ಗೆ ಆದ ಹನುಮಾನ್ ಚಾಲಿಸ ಕಾರ್ಯಕ್ರಮದ ಬಗ್ಗೆ ಎರಡು ಅಥವಾ ನಾಲ್ಕಾರು ಮಾತುಗಳು ಆಡೋದಕ್ಕೆ ಮಾತುಗಳು ಸಾಕಷ್ಟಿದೆ.
ಮಹಾರಾಜ ಕಾಲೇಜಿನ ಮೈದಾನದಲ್ಲಿ ನಡೆಯುತ್ತಿರುವ ಶ್ರೀ ಹನುಮಾನ್ ಚಾಲೀಸ ಪಾರಾಯಣ.
ಆದರೆ ಸಮಯವನ್ನು ಪರಿಗಣಿಸಿ ಕೇವಲ ಎರಡು ಮಾತಲ್ಲಿ ಮುಗಿಸ್ತಾ ಇದ್ದೀವಿ. ಅಭೂತಪೂರ್ವವಾದ ಕಾರ್ಯಕ್ರಮ. ನಾವು ಮೈಸೂರಿನವರು ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರಿಗೆ ಎಷ್ಟು ಋಣಿಗಳಾಗಿದ್ರೂ ಸಾಲದು. ಯಾಕಂದ್ರೆ 2016ರ ಮಾರ್ಚ್ ಮೊದಲನೇ ವಾರದಲ್ಲಿ ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರು ಈ ಹನುಮಾನ್ ಚಾಲಿಸ ಪಾರಾಯಣದ ಮಹಾಪ್ರಸಾದವನ್ನು ಮೈಸೂರಿಗರಿಗೆ ಕೊಟ್ಟಿದ್ರು. ತದನಂತರ 10 ವರ್ಷ ಆದಮೇಲೆ ಅತ್ಯದ್ಭುತವಾದ ಕಾರ್ಯಕ್ರಮವನ್ನ ನಮಗೆ ಪ್ರಸಾದ ರೂಪದಲ್ಲಿ ಕೊಟ್ಟಿದ್ದಾರೆ. ಅವತ್ತಿನ ಸಂಖ್ಯೆಗಿಂತ ಇವತ್ತಿನ ಸಂಖ್ಯೆ ದುಪ್ಪಟ್ಟು 3 ಪಟ್ಟು ಆಗಿದೆ. ಸರಿಸುಮಾರು ನಾವು ಫ್ಲೋಟಿಂಗ್ ಕ್ರೌಡನ್ನು ಪರಿಗಣಿಸ್ಕೊಂಡು ಹೇಳ್ತಾ ಇರೋದು, ಸರಿಸುಮಾರು 75,000 ಜನರು ಬಂದು ಹನುಮಾನ್ ಚಾಲಿಸ ಪಾರಾಯಣವನ್ನ ಪೂಜ್ಯ ಶ್ರೀ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಇವತ್ತು ಮಾಡಿದ್ದಾರೆ. ಅದಲ್ಲದೆ ನಾವು ಕಾರ್ಯಕ್ರಮದ ಮೊದಲಿನಲ್ಲೇ ಹೇಳಿದ್ವಿ, ಇದು ಭಕ್ತಿ ಟಿವಿ ಮುಖಾಂತರ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಯೂಟ್ಯೂಬ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ಪ್ರಪಂಚದಾದ್ಯಂತ ಪಸರಿಸ್ತಾ ಇದೆ. ಅಲ್ಲಿನ ಭಕ್ತರು ನಾವು ಸ್ವಾಮೀಜಿಯವರ ಜೊತೆಯಲ್ಲೇ ಇದ್ದೀವಿ ಅಂತ ಪರಿಗಣನೆ ಮಾಡಿಕೊಂಡು ಅವರು ಸಹ ಪಾರಾಯಣವನ್ನು ಮಾಡಿದ್ದಾರೆ. ಸರಿಸುಮಾರು 5 ಲಕ್ಷ ಜನರು ನಮ್ಮ ಜೊತೆ, ಪೂಜ್ಯ ಶ್ರೀ ಸ್ವಾಮೀಜಿಯವರ ಜೊತೆ ಹನುಮಾನ್ ಚಾಲಿಸ ಪಾರಾಯಣವನ್ನ ಇವತ್ತು ಮಾಡಿದ್ರು. ಆನ್ಲೈನ್ ಮತ್ತೆ ನಮ್ಮ ಇನ್ ಪ್ರೆಸೆನ್ಸ್ ಎರಡೂ ಸೇರಿ ಸರಿಸುಮಾರು 5 ಲಕ್ಷ ಜನರು ಪಾರಾಯಣ ಮಾಡಿದ್ರು. 18 ದೇಶದಲ್ಲಿ America, Canada, Middle East, Australia, New Zealand, Singapore, Malaysia, ನೀವು ಎಲ್ಲಿ ಹೇಳಿದ್ರಿ ಅಲ್ಲಿ ನಮ್ಮ ಭಕ್ತರು ಇದ್ದು ಇವತ್ತು ಪಾರಾಯಣವನ್ನ ಪೂಜ್ಯ ಶ್ರೀ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮಾಡಿದ್ದಾರೆ. ಇದೆಲ್ಲದಕ್ಕೂ ನಮಗೆ ಅವಕಾಶ ಮಾಡಿಕೊಟ್ಟ ಪರಮ ಪೂಜ್ಯ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರಿಗೆ ನಾವು ಎಷ್ಟು ಎಷ್ಟು ಧನ್ಯವಾದಗಳನ್ನ, thanks ಅನ್ನ ಹೇಳಿದ್ರು ಸಾಲದು. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಪೂಜ್ಯ ಶ್ರೀ ಸ್ವಾಮೀಜಿಯವರಿಗೆ ನಮ್ಮ ಭಕ್ತಿಪೂರ್ವಕ ಅಭಿನಂದನೆಯನ್ನು ಸಲ್ಲಿಸೋಣ.
ಸುನಿಲ್ ಕುಮಾರ್. ಇನ್ನೊಂದು ಮುಖ್ಯವಾದ ಪ್ರಕಟಣೆ ಇದೆ. ನಾವು ಒಬ್ಬ ವಿನೂತನ ಭಕ್ತರನ್ನ ನಿಮಗೆ ಪರಿಚಯಿಸುತ್ತಿದ್ದೇವೆ. ಸುನಿಲ್ ಕುಮಾರ್ ದತ್ತ ಅಂತ ಇವರು ನಮ್ಮ ಆಶ್ರಮದ ಪರಮ ಭಕ್ತರು, ಮೂಲತಃ ವಿಜಯವಾಡದವರು. ಅವ್ರು ದಯಮಾಡಿ ಮುಂದೆ ಬರಬೇಕು. ಮೂಲತಃ ಇವರು ವಿಜಯವಾಡದವರು. ಪರಮ ಪೂಜ್ಯ ಶ್ರೀ ಸ್ವಾಮೀಜಿಯವರು ಎಲ್ಲೆಲ್ಲಿ
ಹನುಮಾನ್ ಚಾಲೀಸ
ಹನುಮಾನ್ ಚಾಲೀಸ ಪಾರಾಯಣ ಮಾಡಿದ್ರು ಓಡೋಡಿ ಬರ್ತಾರೆ. ತಮ್ಮ ತ್ರಿಚಕ್ರ ವಾಹನ ಇಟ್ಕೊಂಡಿದ್ದಾರೆ. ಭಾರತದ ಯಾವ ಮೂಲೆಯಲ್ಲಿ ಪೂಜ್ಯ ಶ್ರೀ ಸ್ವಾಮೀಜಿಯವರು ಪಾರಾಯಣ ನಡೆಸಿದ್ರು ಓಡೋಡಿ ಬಂದು ಪಾರಾಯಣ ಮಾಡುವುದರ ಜೊತೆಗೆ ಸ್ವಯಂ ಸೇವಕ ವಾಲಂಟಿಯರ್ ಸೇವೆಯನ್ನು ಸಹ ಅವಿರತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮಲ್ಲಿ ಕೆಲವರು ಜನ ಒಂದು ರಸ್ತೆ ದಾಟಕ್ಕೆ ಅರ್ಧ ಗಂಟೆ ಯೋಚನೆ ಮಾಡ್ತೀವಿ. ಹಾಗಿರುವಾಗ ಇವರು ಬೇರೆ ರಾಜ್ಯಗಳಿಗೆ, ಬೇರೆ ಉತ್ತರ ಭಾರತಕ್ಕೆ, ನಮ್ಮ ಮೈಸೂರಿಗೆ ಸ್ವಾಮೀಜಿಯವರು ಎಲ್ಲಿ ನಡೆಸಿದ್ರೆ ಅಲ್ಲಿ ಹನುಮಾನ್ ಚಾಲೀಸ ಪಾರಾಯಣವನ್ನು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಸ್ವಯಂ ಸೇವಕರಾಗಿ ಬಂದು ಸೇವೆಯನ್ನು ಸಹ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಈಗ ಪೂಜ್ಯ ಶ್ರೀ ಸ್ವಾಮೀಜಿಯವರ ಪ್ರಸಾದವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ಮುಖ್ಯವಾದ ಪ್ರಕಟಣೆ, ನಮ್ಮ ಇವತ್ತು ಅನ್ನಪ್ರಸಾದ ವಿತರಣೆ, ಅನ್ನಪ್ರಸಾದ ತಯಾರು ಮಾಡೋದ್ರಿಂದ ಹಿಡಿದು ವಿತರಣೆ ಮಾಡೋದ್ರಲ್ಲಿ ಶ್ರೀ ರಾಜೀವ್ ಮತ್ತು ಅವರ ಸಮಗ್ರ ತಂಡ ಅವಿರತವಾಗಿ ಶ್ರಮಿಸಿದೆ. ಯಾಕಂದ್ರೆ ಪ್ರಸಾದ ಪ್ರಿಪೇರ್ ಮಾಡಿ, ಪ್ಯಾಕ್ ಮಾಡಿ ಅದನ್ನ ಜನರಿಗೆ ತಲುಪಿಸೋ, ಯಾವುದೇ ನೂಕು ನುಗ್ಗಲಿಲ್ಲದೆ, ಯಾವುದೇ ಸಮಸ್ಯೆ ಇಲ್ಲದೆ ತಲುಪಿಸೋ ಪ್ರಯತ್ನ ಅದ್ಭುತವಾಗಿ ಮಾಡಿದ್ದಾರೆ. ಅವರಿಗೂ ಸಹ ಪೂಜ್ಯ ಶ್ರೀ ಸ್ವಾಮೀಜಿಯವರ ಆಶೀರ್ವಾದವನ್ನು ತಿಳಿಸ್ತಾ ಇದ್ದೀವಿ. ಈ ಅದ್ಭುತವಾದ ಟೆಂಟ್ ವ್ಯವಸ್ಥೆಯನ್ನ ಶ್ರೀ ಲಿಂಗಪ್ಪನವರು ಬರೀ 3 ದಿನದಲ್ಲಿ ಅತ್ಯದ್ಭುತವಾದ ಸುವ್ಯವಸ್ಥೆ ಇರೋ ಈ ಟೆಂಟ್ ಅನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹ ದತ್ತಪೀಠ ಆಭಾರಿಯಾಗಿದೆ.
ಹೌದು, ತುಂಬಾ ಚೆನ್ನಾಗಿದೆ.
ಈಗ ಇವತ್ತಿನ ಪ್ರಸಾದವನ್ನ ಪೂಜ್ಯ ಶ್ರೀ ಸ್ವಾಮೀಜಿಯವರಿಗೆ ಶ್ರೀ ವಿಕಾಸ್ ಶಾಸ್ತ್ರಿ ಅವರು ಸಮರ್ಪಣೆ ಮಾಡ್ತಾ ಇದ್ದಾರೆ. ನಾಳಿನ ಕಾರ್ಯಕ್ರಮಗಳು ಈ ರೀತಿಯಾಗಿದೆ. ನಾಳೆ ಮಹಾಶಿವರಾತ್ರಿ ಆದ್ದರಿಂದ ಈ ಎಲ್ಲ ಕಾರ್ಯಕ್ರಮಗಳು ಆಶ್ರಮದಲ್ಲಿ ನಡೆಯುತ್ತೆ. ಮೊದಲನೇದಾಗಿ ಬೆಳಗ್ಗೆ 6 ಗಂಟೆಗೆ ಮಹಾರುದ್ರಹೋಮ ಪ್ರಾರಂಭವಾಗುತ್ತೆ. 8 ಗಂಟೆಗೆ ನಾದಮಂಟಪದಲ್ಲಿ ನಂದಿಯ ವಿಶೇಷ ಅರ್ಚನೆ ಇಟ್ಕೊಂಡಿದ್ದೀವಿ. ತದನಂತರ 9 ಗಂಟೆಗೆ ರುದ್ರಹೋಮದ ಪೂರ್ಣಾಹುತಿ. ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರ ಅವಿರತ ಸಾಧನೆಯನ್ನ ಪರಿಗಣಿಸಿ USA ಫ್ಲೋರಿಡಾದ ಪೂಜ್ಯ ಶ್ರೀ ಸ್ವಾಮೀಜಿಯವರ ಅವಿರತ ಮಾನವ ಕುಲಕ್ಕೆ ಅವಿರತ ಸೇವೆಯನ್ನ ಸ್ಮರಿಸಿಕೊಂಡು USA ಫ್ಲೋರಿಡಾದ ವೇದಿಕ್ ವೆಲ್ನೆಸ್ ಯೂನಿವರ್ಸಿಟಿಯವರು ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರಿಗೆ ಗೌರವ ಡಾಕ್ಟರೇಟ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ಅದು ನಮ್ಮೆಲ್ಲ ದತ್ತ ಭಕ್ತರಿಗೆ ಬಹಳ ಬಹಳ ಹೆಮ್ಮೆಯ ವಿಚಾರ. ಅದು 10 ಗಂಟೆಗೆ ಪ್ರಾರಂಭವಾಗುತ್ತೆ. ತದನಂತರ ಪೂಜ್ಯ ಶ್ರೀ ಸ್ವಾಮೀಜಿಯವರ ಡಿಜಿಟಲ್ ಅಸಿಸ್ಟೆಂಟ್ ಪುಟ್ಟುಗಮ್ನ 16ನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಮಾಡ್ಕೋತಾ ಇದ್ದೀವಿ. 11 ಗಂಟೆಗೆ ಮಹಾರುದ್ರ ಅಭಿಷೇಕ, ಭಕ್ತರು ಮಹಾರುದ್ರ ಅಭಿಷೇಕವನ್ನು ಮಾಡ್ಕೋಬಹುದು. ನಂತರ ಸಾಯಂಕಾಲ 5:30ಗೆ ಸಚ್ಚಿದಾನಂದೇಶ್ವರನಿಗೆ ದೇಶದ ವಿವಿಧ ಭಾಗಗಳಿಂದ ಸಂಪ್ರೋಕ್ಷಣೆ ಜಲವನ್ನು ಈಗಾಗಲೇ ಶೇಖರಣೆ ಮಾಡಲಾಗಿದೆ. ಅದನ್ನು ಒಂದು ಉತ್ಸವದ ರೀತಿಯಲ್ಲಿ ತಂದು ಸಚ್ಚಿದಾನಂದೇಶ್ವರನಿಗೆ ಅಭಿಷೇಕ ಮಾಡಲಾಗುತ್ತೆ 5:30ಗೆ. 6:30ಗೆ ಸಾಯಂಕಾಲ 6:30ಗೆ ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರು ಸಚ್ಚಿದಾನಂದೇಶ್ವರನಿಗೆ ರುದ್ರ ಅಭಿಷೇಕವನ್ನು ಮಾಡುವವರಿದ್ದಾರೆ. ತದನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತೆ. ಸಾಯಂಕಾಲ 7 ಗಂಟೆಗೆ dual violin concert by JJ Brothers ಅವರಿಂದ ದ್ವಂದ್ವ ವಯಲಿನ್ ವಾದನವಿರುತ್ತೆ.
10 ಗಂಟೆಗೆ ಶ್ರೀ ಅರ್ಜುನ್ ರಾಮ್ಕುಮಾರ್ ಅವರಿಂದ ಕರ್ನಾಟಿಕ್ ವೋಕಲ್ ಕಚೇರಿ ಇರುತ್ತೆ. 12 ಗಂಟೆಗೆ ಶ್ರೀ ಅಮಿತ್ ನಾಡಿಗ್ ಅವರಿಂದ ಕೊಳಲು ವಾದನವಿರುತ್ತೆ. 3 ಗಂಟೆಗೆ ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರೇ ದಿವ್ಯನಾಮ ಸಂಕೀರ್ತನೆಯಲ್ಲಿ ನಮ್ಮೆಲ್ಲರನ್ನ ಭಕ್ತಿ ಭಾವದಲ್ಲಿ ಮುಳುಗಿಸಲಿದ್ದಾರೆ. ತದನಂತರ 6 ಗಂಟೆಗೆ ಮಹಾಮಂಗಳಾರತಿ, ಸಚ್ಚಿದಾನಂದೇಶ್ವರ ಶಿವಲಿಂಗರಿಗೆ ಮಹಾಮಂಗಳಾರತಿ. ಈ ಎಲ್ಲ ಕಾರ್ಯಕ್ರಮ ನಾಳೆ ಬೆಳಗ್ಗೆ 6 ಗಂಟೆಗೆ ಪ್ರಾರಂಭವಾದ ಕಾರ್ಯಕ್ರಮ ನಾಡಿದ್ದು ಬೆಳಗ್ಗೆ 6 ಗಂಟೆಗೆ ಸಂಪನ್ನಗೊಳ್ಳುತ್ತೆ. ಇವೆಲ್ಲವೂ ನಮ್ಮ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನಡೆಯುತ್ತೆ. ಭಕ್ತರೆಲ್ಲರೂ ಅಲ್ಲಿಗೆ ಬಂದು ಪೂಜ್ಯ ಶ್ರೀ ಸ್ವಾಮೀಜಿಯವರ ಹಾಗೂ ಸಚ್ಚಿದಾನಂದೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಈಗ ನಾವು